ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇತ್ತೀಚೆಗೆ ಅಪರಾಧಿಕ ಕೃತ್ಯಗಳು ಹೆಚ್ಚಿರುವುದು ನೋವಿನ ಸಂಗತಿ. ಯುವಜನತೆ ಸಮಾಜ ಬಾಹಿರ, ಕಾನೂನು ಬಾಹಿರ ಕೃತ್ಯಗಳಿಂದ ದೂರವಿರುವ ಮೂಲಕ ಭವ್ಯ ಭಾರತ ನಿರ್ಮಾಣಕ್ಕೆ ಕೈಜೋಡಿಸಬೇಕೆಂದು ಹಳ್ಳಿ ಮಕ್ಕಳ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣಪ್ಪ ಕರೆ ನೀಡಿದ್ದಾರೆ. ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳ ಸಂಘಟನೆ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ಸಹಯೋಗದಲ್ಲಿ ಸೋಮವಾರ ಏರ್ಪಡಿಸಿದ್ದ ಅಪರಾಧ ತಡೆ ಮತ್ತು ಜನಜಾಗೃತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಭಾರತೀಯರ ಧರ್ಮಗ್ರಂಥವಾದ ಸಂವಿಧಾನವು ಪ್ರತಿಯೊಬ್ಬ ಪ್ರಜೆಗೂ ಸಮಾನವಾದ ಅವಕಾಶಗಳನ್ನು ನೀಡಿದೆ. ಸಂವಿಧಾನಾತ್ಮಕ ಸವಲತ್ತು ಪಡೆಯುವ ಪ್ರತಿಯೊಬ್ಬರೂ ಈ ನೆಲದ ಕಾನೂನಿಗೆ ಬದ್ಧರಾಗಿ ತಮ್ಮ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸಿದಾಗ ಮಾತ್ರವೇ ಸಂವಿಧಾನದ ಆಶಯಗಳು ಈಡೇರುತ್ತವೆ. ಪ್ರಜಾಪ್ರಭುತ್ವದ ಬೇರುಗಳು ಗಟ್ಟಿಯಾಗಿ ಆರೋಗ್ಯವಂತ ಸಮಾಜ ನಿರ್ಮಾಣವಾಗಲಿದೆ. ಈ ದಿಸೆಯಲ್ಲಿ ಹಳ್ಳಿ ಮಕ್ಕಳ ಸಂಘಟನೆ ಯುವಜನತೆಯಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಅಪರಾಧ ತಡೆ ಹಾಗೂ ಜನಜಾಗೃತಿ ಅಭಿಯಾನ ಹಮ್ಮಿಕೊಂಡಿದೆ ಎಂದು ಹೇಳಿದರು.
ಇವತ್ತು ಇಡೀ ಜಿಲ್ಲೆಯಾದ್ಯಂತ ಮತ್ತು ಈ ತಾಲೂಕಿನ ವಿಶೇಷವಾಗಿ ಸರ್ಕಾರಿ ಶಾಲೆ ಮಕ್ಕಳನ್ನು ಕರ್ಕೊಂಡು ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳ ಸಂಘದ ವತಿಯಿಂದ ಏನಪ್ಪ ಅಂದರೆ ಅಪರಾಧ ತಡೆಯನ್ನು ಮತ್ತು ಹೆಲ್ಮೆಟ್ ಧರಿಸಬೇಕು, ಮತ್ತು ಮಕ್ಕಳನ್ನು ಚೈಲ್ಡ್ ಮ್ಯಾರೇಜ್ ವಿಚಾರ ಆಗ್ಬೋದು, ಅನೇಕ ಪೋಕ್ಸೋ ಕೇಸ್ ಆಗ್ಬೋದು, ಬೇರೆ ಬೇರೆ ರೀತಿಯ ವಿಚಾರಗಳನ್ನು ಈ ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳ ಸಂಘದ ಗುರಿ ಇತ್ತು. ಒಂದು ಅಭಿಯಾನ ಕಾರ್ಯಕ್ರಮ ಮಾಡಬೇಕು, ಪೊಲೀಸ್ ಸಿಬ್ಬಂದಿ ಮತ್ತು ಶಿಕ್ಷಣ ಇಲಾಖೆಯನ್ನು ಸೇರಿಸಿ ಈ ಜಿಲ್ಲೆಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಬಂದು ಚಾಲನೆ ಕೊಟ್ಟರು. ಇವತ್ತು ಈ ರಾಜ್ಯದ ಅನೇಕ ಕಡೆಗಳಲ್ಲಿ ಕಳ್ತನಗಳಾಗ್ಬೋದು, ಮತ್ತು ಯಾವುದೋ ಬೇರೆ ಬೇರೆ ಲಿಂಕ್ಗಳು ಬಂದು ಮತ್ತು ಹೆಣ್ಣು ಮಕ್ಕಳನ್ನು ದೌರ್ಜನ್ಯವಾಗಿ ಲೈಂಗಿಕ ಒಳಪಡಿಸುವುದಾಗ್ಬೋದು, ಅನೇಕ ರೀತಿ ಚಟುವಟಿಕೆಗಳಿಗೆ ಕಾರಣ ಆಗ್ತಾ ಇದ್ರಿಂದ ನಮ್ಮ ಸಣ್ಣ ಒಂದು ಏನು ಈ ಸಮಾಜಕ್ಕೆ ಒಂದು ಕೊಡುಗೆ ಅಂದರೆ ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳ ಸಂಘ ಒಂದು ಮೆಸೇಜ್ ಕೊಡಬೇಕು ಅನ್ನೋದನ್ನು ನಮ್ಮ ಗುರಿ ಇಟ್ಕೊಂಡು ನಾವೆಲ್ಲರೂ ಒಗ್ಗಟ್ಟಾದರೆ ಈ ಅಪರಾಧಗಳು ತಡೆಗಟ್ಟಬೋದು ಅನ್ನೋದಕ್ಕೆ ಒಂದು ಗುರಿ ಇತ್ತು. ಆದ್ದರಿಂದ ಈ ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳ ಸಂಘದ ವತಿಯಿಂದ ಎಲ್ಲ ನಮ್ಮ ಸಂಘಟಕರು ಮತ್ತು ನಮ್ಮ ರಾಜ್ಯ ಮುಖಂಡರುಗಳು, ವಿಶೇಷವಾಗಿ ನಮ್ಮ ಲಕ್ಷ್ಮಣ್ ಸರ್ ಅವರ ನೇತೃತ್ವದಲ್ಲಿ ಇದನ್ನು ಆಯೋಜನೆ ಮಾಡಿದ್ವಿ. ಇವತ್ತು ಅದ್ಭುತವಾಗಿ ಆಗಿದೆ.
ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್ ಮಾತನಾಡಿ, ಶಾಲಾ ಕಾಲೇಜು ಶಿಕ್ಷಣ ಪಡೆಯುತ್ತಿರುವ ಪ್ರತಿಯೊಬ್ಬರೂ ಕೂಡ 18 ವರ್ಷ ತುಂಬುವವರೆಗೆ ವಾಹನ ಚಾಲನೆ ಮಾಡಬಾರದು. ಚಾಲನಾ ಪರವಾನಗಿ ಪಡೆದೇ ದ್ವಿಚಕ್ರ, ತ್ರಿಚಕ್ರ ಕಾರು ಇತ್ಯಾದಿ ವಾಹನ ಚಾಲನೆ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ವಾಹನ ಚಾಲನೆ ಮೊಬೈಲ್ ಬಳಕೆ ಬೇಡ. ದ್ವಿಚಕ್ರ ವಾಹನದಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ಕಾರಾದರೆ ಸೀಟ್ ಬೆಲ್ಟ್ ಧರಿಸಬೇಕು. ಮದ್ಯಪಾನ ಮಾಡಿ ವಾಹನ ಚಲಾಯಿಸಬಾರದು. ಪೋಷಕರು ಕೂಡ ಅಪ್ರಾಪ್ತರಿಗೆ ವಾಹನ ನೀಡಿ ಕಾನೂನು ಉಲ್ಲಂಘಿಸಬಾರದು. ಶಾಲಾ ವಿದ್ಯಾರ್ಥಿಗಳು ರಸ್ತೆ ದಾಟುವಾಗ ಎರಡೂ ಬದಿ ವಾಹನಗಳಿಲ್ಲದನ್ನು ಖಚಿತಪಡಿಸಿಕೊಂಡು ದಾಟಬೇಕು. ಬೈಕ್ ಸವಾರ ಮತ್ತು ಹಿಂಬದಿ ಕುಳಿತವರು ಇಬ್ಬರೂ ಕೂಡ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ರಸ್ತೆ ಬದಿ ವ್ಯಾಪಾರಿಗಳು, ತಳ್ಳುಗಾಡಿ ವ್ಯಾಪಾರಿಗಳು ಪಾದಚಾರಿ ಮಾರ್ಗ ಬಿಟ್ಟು ವ್ಯಾಪಾರ ವ್ಯವಹಾರ ಮಾಡುವುದರಿಂದ ದಂಡದಿಂದ ಪಾರಾಗಬಹುದು ಎಂದು ಹೇಳಿದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚಾರ ಸುರಕ್ಷತೆ ಬಗ್ಗೆ ಜಾಥಾ ಮಾಡಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಯಿತು. ವಾಪಸಂದ್ರ ಸರ್ಕಾರಿ ಶಾಲೆಯ 250 ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನು, ಸಿಹಿ ವಿತರಿಸಲಾಯಿತು. ವೇದಿಕೆಯಲ್ಲಿ ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅಮರ್ ಮೋಗ್ಲಿ, ಮಾಧ್ಯಮ ಮಿತ್ರರಾದ ಲಕ್ಷ್ಮಣ್ ರಾಜು, ಟಿಎಸ್ ನಾಗೇಂದ್ರ ಪ್ರಸಾದ್, ಸಂಚಾರಿ ಠಾಣೆ ಸಬ್ ಇನ್ಸ್ಪೆಕ್ಟರ್ ಮಂಜುಳಾ, ತಿಪ್ಪೇನಹಳ್ಳಿ ನಾರಾಯಣ್, ಹಳ್ಳಿ ಮಕ್ಕಳ ಸಂಘದ ವೀರಸಂಗಯ್ಯ ಇದ್ದರು.
ಏನು ಹೆಲ್ಮೆಟ್ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇರೋದು, ಯಾಕಂದರೆ ನಮ್ಮ ಪ್ರಾಣವನ್ನು ಉಳಿಸ್ಕೊಂಡ್ರೆ ನಮ್ಮ ಇಡೀ ಫ್ಯಾಮ್ಲಿಯನ್ನೇ ನಾವು ಒಗ್ಗೂಡಿಸ್ಕೋಬೋದು. ಯಾಕಂದರೆ ನಾವೊಬ್ಬರು ಮರಣ ಬಂದರೆ ಮತ್ತು ಫ್ಯಾಮ್ಲಿಗೆಲ್ಲ ಅಪಾಯ ಉಂಟಾಗುತ್ತೆ ಅನ್ನೋದಕ್ಕೆ ಒಂದು ಎಚ್ಚರಿಕೆ ಇದೆ. ಮತ್ತು ಲೈಂಗಿಕ ವಿಚಾರಕ್ಕೆ ಬಂದರೆ ಮಕ್ಕಳನ್ನು ಚೈಲ್ಡು 16, 17, 18 ಒಳಗಡೆನೆ ಮದುವೆ ಮಾಡ್ತಿದ್ದಾರೆ, ಬಾಲ್ಯ ವಿವಾಹಗಳು ಮಾಡ್ತಾಯಿದ್ದಾರೆ. ಅದನ್ನು ಸ್ವಲ್ಪ ಕ್ಲಿಯರಿಟಿಯಾಗಿ ಮಕ್ಕಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ. ಮತ್ತು ರಸ್ತೆಯಲ್ಲಿ ಓಡಾಡುವಂಥ ವಯಸ್ಸಾದಂಥ ಹಿರಿಯ ಮುಖಂಡರುಗಳಾಗ್ಬೋದು, ಹಿರಿಯ ನಾಗರಿಕರಿಗೆ, ಮತ್ತು ರಸ್ತೆ ದಾಟುವಾಗ, ಬರುವಾಗ, ಹೋಗುವಾಗ ಒಡವೆಗಳು ಹೋಗದೆ ಇದು ಮಾಡ್ತಾ ಇರ್ತಾರೆ, ಕಳ್ತನ ಮಾಡ್ತಾ ಇರ್ತಾರೆ, ಮೊಬೈಲ್ ಎಗರಿಸ್ತಾರೆ. ಇವೆಲ್ಲ ನಾವು ಒಂದು ಗುರಿ ಇಟ್ಕೊಂಡು ಕರ್ನಾಟಕ ರಾಜ್ಯ ಹಳ್ಳಿ ಮಕ್ಕಳ ಸಂಘ ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. SP ಸಾಹೇಬರು ಬಂದು ನಮಗೆ ಚಾಲನೆ ಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಮ್ಮ ಸಂಘಟನೆಯಿಂದ ಸರ್, ಈಗ ವಿಶೇಷವಾಗಿ ಹಿರಿಯ ಪತ್ರಕರ್ತರು ಬಂದಿದ್ದರು, ಟಿ ನಾಗೇಂದ್ರ ಬಾಬು ಸರ್ ಬಂದಿದ್ದರು, ಮತ್ತು ನಮ್ಮ ಲಕ್ಷ್ಮಣ್ ಸರ್ ಬಂದಿದ್ದರು, ಪೊಲೀಸ್ ಇಲಾಖೆಯಿಂದ ಮಂಜುನಾಥ್ ಸರು, ಸರ್ಕಲ್ ಇನ್ಸ್ಪೆಕ್ಟ್ರು, ಮಹಿಳಾ ಸ್ಟೇಷನ್ನಿಂದ ನಮ್ಮ ಇವರು ಬಂದಿದ್ದರು, ಟ್ರಾಫಿಕ್ ಸ್ಟೇಷನ್ನಿಂದ ಮಂಜುಳಾ ಮೇಡಮ್ ಅವರು, ಇನ್ನು ನಮ್ಮ ಅನೇಕ ಮುಖಂಡರುಗಳು ಬಂದಿದ್ದರು. ನಮ್ಮ ಶಿಕ್ಷಣ ಇಲಾಖೆಯವರು ವಿಶೇಷವಾಗಿ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೀವಿ ಸಂಘಟನೆಯಿಂದ. ಯಾಕಂದರೆ ಅಚ್ಚುಕಟ್ಟಾಗಿ ಬಂದು ಅವರ ಮಕ್ಕಳನ್ನು ಕರೆಸಿ ಸರ್ಕಾರದಲ್ಲಿ ಯಾವ ಅನುದಾನಗಳಿದೆ, ಏನಿದೆ, ಅದನ್ನು ನಮ್ಮ ಪಾಂಪ್ಲೆಟಲ್ಲೆಲ್ಲ ಬಿಡುಗಡೆ ಮಾಡಿದ್ದೀವಿ. ಇವೆಲ್ಲ ತಿಳ್ಕೊಂಡು ಮುಂದಿನ ಜನಕ್ಕೆ ಮಾದರಿ ಆಗಬೇಕಂತ ನಾವು ಎಲ್ಲರಿಗೂ ಬಂದು ಸನ್ಮಾನ ಮಾಡಿದ್ದೀವಿ. ನಮ್ಮ ಈ ಸಂಘಟನೆಯಿಂದ ಇನ್ನೂ ಮುಂದಿನ ಕಾರ್ಯಕ್ರಮಗಳು ಯಶಸ್ವಿಗೊಳಿಸ್ಕೊಳ್ಬೇಕಂತ.